ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋ ಬಂದು ನಮ್ ಸಂತು ಮತ್ತೆ ಪಂತು ಇವ್ರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಸೊ ಬಿಗ್ ಬಾಸ್ ಶುರು ಆಗುತ್ತೆ. ಬಿಗ್ ಬಾಸ್ ಶುರು ಆದಾಗಿಂದಾನು ಇವರಿಬ್ರು ಜೊತೆಗೆ ಇರ್ತಾರೆ. ನಾನ್ ನಿನ್ನ ಬಿಡಲಾರೆ ಆ ತರ ಸಾಂಗ್ ತರ. ಸೊ ಒಬ್ರು ಒಬ್ರು ಬಿಟ್ಕೊಡಲ್ಲ. ಎಲ್ಲೇ ನೋಡು, ಭೀಮ್ ಬ್ಯಾಗ್ ನೋಡಿದ್ರೆ ಇವ್ರು ನೆನಪಾಗ್ತಾರೆ. ಬಟ್ ಯಾರಿಗ್ ಗೊತ್ತಿರುತ್ತೆ ಹೇಳಿ ಈ ತರಾನು ಒಂದ್ ಸಿಚುವೇಶನ್ ಬರುತ್ತೆ ಅಂತ. ಸೊ ಸುದೀಪ್ ಸರ್ ಇವರಿಬ್ಬರನ್ನು ಒಂದ್ ಸಿಚುವೇಶನ್ ಹಾಕ್ತಾರೆ. ಏನು ಅಂದ್ರೆ ಲಾಸ್ಟ್ ಸ್ಟೇಜ್ ಆಫ್ ಎಲಿಮಿನೇಷನ್ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಎಲ್ಲಾರನ್ನು ಸೇವ್ ಮಾಡಿ, ವಿನಯ್ ಇವ್ರನ್ನ, ನಮ್ರತಾ, ತನಿಷಾ ಮತ್ತೆ ಕಾರ್ತಿಕ್ ಅವ್ರನ್ನ ಸೇವ್ ಮಾಡಿ, ತುಕಾಲಿ ಸಂತೋಷು ಮತ್ತೆ ವರ್ತೂರ್ ಸಂತೋಷ್ ಅವ್ರನ್ನ ಆ ಸ್ಪಾಟ್ ಅಲ್ಲಿ ಇಡ್ತಾರೆ. ಸೊ ಅವರು ಸ್ಪಾಟ್ ಅಲ್ಲಿ ಇರ್ತಾರೆ, ಬಟ್ ಅವ್ರಿಗೆ ಗೊತ್ತಿರಲ್ಲ ಆ ಟೈಮಲ್ಲಿ ಎಲಿಮಿನೇಷನ್ ಇಲ್ಲ ಅಂತ. ಸೊ ಆವಾಗ ಇಬ್ರು ಕಣ್ಣಲ್ಲಿ ನೀರ್ ಹಾಕೊಂತಾರೆ. ತುಂಬಾ ಎಮೋಷನಲ್ ಮೂಮೆಂಟ್ಸ್ ಆಗುತ್ತೆ. ಪ್ಲಸ್ ಸುದೀಪ್ ಅವ್ರಿಗೇನೆ ಸ್ವಲ್ಪ ಇದಾಗತ್ತೆ, ಏನಂತಾರೆ, ಎಮೋಷನಲ್ ಆಗುತ್ತೆ. ಯಾಕಂದ್ರೆ ಇಬ್ರು ಅಷ್ಟು ಅಟ್ಯಾಚ್ ಆಗಿರ್ತಾರೆ. ಕಷ್ಟ ಆಗ್ಲಿ ಸುಖ ಆಗ್ಲಿ, ಬೇರೆಯವ್ರ ಬಗ್ಗೆ ಬೈಕೊಳೋದಾಗ್ಲಿ, ಬೇರೆಯವ್ರನ್ನ ಹೊಗಳೋದಾಗ್ಲಿ, ಎಲ್ಲ ಮೇಲೆ ಭೀಮ್ ಬ್ಯಾಗ್ ಮೇಲೆನೆ ಮಾಡ್ತಾ ಇರ್ತಾರೆ. ಸೊ ಸುದೀಪ್ ಅವ್ರಿಗೂ ಎಲ್ಲೋ ಒಂದ್ ಕಡೆ ನೋವಾಗಿ ಅವ್ರದ್ದು ವಿಟಿನೇ ಹಾಕ್ಬಿಡ್ತಾರೆ. ನಿಮ್ಮ ಯಾಕಂದ್ರೆ ಇದು ಇಡೀ ಸೀಸನ್ ಅಲ್ಲಿ ಎಲ್ಲೋ ವಿಟಿ ಹಾಕಿರ್ಲಿಲ್ಲ, ಇವ್ರಿಗೋಸ್ಕರ ವಿಟಿ ಪ್ಲೇ ಮಾಡ್ತಾರೆ. ಮಾಡ್ಬಿಟ್ಟು ತೋರಿಸ್ತಾರೆ ಎಲ್ಲಾ ಕಂಟೆಸ್ಟೆಂಟ್ಸ್ಗೂ. ಅವರು ನೋಡ್ತಾರೆ. ವಿಟಿ ನೋಡ್ತಾ ನೋಡ್ತಾನೆ ಮನೇಲಿರೋ ಎಲ್ಲಾ ಕಂಟೆಸ್ಟೆಂಟ್ಸ್ ಅಳಕ್ ಶುರು ಮಾಡ್ತಾರೆ. ಸಂಗೀತ ಆಗಿರ್ಲಿ, ತನಿಷಾ ಆಗಿರ್ಲಿ, ಪ್ರತಾಪ್ ಅವರಾಗಿರ್ಲಿ, ಪ್ಲಸ್ ತುಕಾಲಿ ಸಂತೋಷ್ ಅವರು, ವರ್ತೂರ್ ಸಂತೋಷ್ ಅವರು, ಎಲ್ಲರೂ ಸ್ವಲ್ಪ ಎಮೋಷನಲ್ ಮೂಮೆಂಟ್ ಶೇರ್ ಮಾಡ್ತಾರೆ. ಸೊ ಈ ಎಮೋಷನಲ್ ಮೂಮೆಂಟ್ ಶೇರ್ ಮಾಡಿದ ತಕ್ಷಣನೇ ನೆಕ್ಸ್ಟ್ ಕ್ವಶನ್ ಬರುತ್ತೆ, ನೀವೇನ್ ಹೇಳ್ತೀರಾ ವರ್ತೂರ್ ಅವ್ರಿಗೆ, ವರ್ತೂರ್ ನೀವ್ ಆಚೆ ಹೋದ್ರೆ ತುಕಾಲಿ ಅವ್ರಿಗೆ ಏನ್ ಹೇಳ್ತೀರಾ ಅಂತ. ಸೊ ಇಬ್ರು ಡಿಫೆಂಡ್ ಮಾಡ್ಕೊಂತಾರೆ. ವರ್ತೂರ್ ನೀನಿರು, ತುಕಾಲಿ ಅವ್ರು ಹೇಳ್ತಾರೆ. ತುಕಾಲಿ ಅವರು ವರ್ತೂರ್ಗೆ, ಪ್ಲಸ್ ವರ್ತೂರ್ ಅವರು ತುಕಾಲಿ ಅವ್ರೆ ನೀವ್ ಇರ್ಬೇಕು, ನೀವ್ ಗೆದ್ಕೊಂಡ್ ಬರ್ಬೇಕು ಅಂತ ಹೇಳ್ತಾರೆ. ಬಟ್ ಟ್ರೂ ಫ್ರೆಂಡ್ಶಿಪ್ ಅಂತಾರಲ್ಲ, ಅದು ಇವ್ರಲ್ಲಿ ಕಾಣುತ್ತೆ. ಯಾಕಂದ್ರೆ ಏನೇ ಕಷ್ಟ ಇರ್ಲಿ, ಏನೇ ಜಗಳ ಬರ್ಲಿ, ಯಾರ ಬಗ್ಗೆ ಗಾಸಿಪ್ ಮಾಡೋದಾಗಿರ್ಬೋದು, ಎಲ್ಲಾರು ಒಟ್ಟಿಗೆ, ಇಬ್ರು ಒಟ್ಟಿಗೆ ಮಾಡಿದ್ದಾರೆ. ಪ್ಲಸ್ ಈಗ ಸ್ಟೇಜ್ ಶೇರ್ ಮಾಡೋದಾಗಿರ್ಲಿ, ಲಾಸ್ಟ್ ಸ್ಟೆಪ್ ಬಂದಾಗ ಇದು ಹೇಗಿತ್ತು ಅಂದ್ರೆ, ಲಾಸ್ಟ್ ಸ್ಟೆಪ್ ಇಬ್ರನ್ನ ಎಲಿಮಿನೇಷನ್ ಅಲ್ಲಿ ಕೂರಿಸ್ತಾರಲ್ಲ, ಅಲ್ಲಿ ಅವರು ಫ್ರೆಂಡ್ಶಿಪ್ ಟೆಸ್ಟ್ ತರ ಇತ್ತು ಅದು. ಯಾಕಂದ್ರೆ ಈಗ ಯಾರಾದ್ರೂ ಇಬ್ರಲ್ಲಿ ಒಬ್ರುನು ಫ್ರೆಂಡ್ಶಿಪ್, ಜೆನ್ಯೂನ್ ಆಗಿ ಫ್ರೆಂಡ್ಶಿಪ್ ನೋಡಿಲ್ಲ ಅಂದಿದ್ರೆ ಅಲ್ಲಿ ಸ್ವಲ್ಪ ಜೆಲಸ್ ಆಗ್ತಿದ್ರು, ಅಥವಾ ಅಲ್ಲಿ ಅವ್ರಿಗೆ ಯೋಚನೆ ಮಾಡ್ತಾ ಇದ್ರು. ಸೊ ಅದೇ ಟೆಸ್ಟ್ ಮಾಡಕ್ಕೇನೆ ಅನ್ಸುತ್ತೆ ಸುದೀಪ್ ಸರ್ ಇವ್ರನ್ನ ಲಾಸ್ಟ್ ಸ್ಟೇಜ್ ವರ್ಗು ತಗೊಂಡ್ಬಂದಿದ್ದು. ಬಟ್ ಇಬ್ರು ಬಾಯಲ್ಲಿ ಬಂದಿದ್ದು ಒಂದೇ, ಸರ್ ನನಗೆ ಆಪ್ಷನ್ ಇದ್ರೆ ನಾನೇ ಎದ್ದು ಆಚೆ ಹೋಗ್ತೀನಿ, ಇವ್ರಿರ್ಲಿ, ಇವ್ರ ಎದ್ದು ಆಚೆ ಹೋಗ್ತಾರೆ, ನಾನಿರ್ಲಿ ಅಂತ. ಸೊ ಇಬ್ರಲ್ಲೂ ಯಾರೋ ಒಬ್ರು ನಾನೇ ಇರ್ತೀನಿ, ಇವ್ರು ಆಚೆ ಹೋಗ್ಲಿ ಅಂತ ಇಬ್ರು ಬಾಯಲ್ಲೂ ಬರ್ಲಿಲ್ಲ. ಸೊ ಈ ತರ ಇತ್ತು. ಪ್ಲಸ್ ಇದು ಇಡೀ ಮನೇನ ಎಮೋಷನಲ್ ಮಾಡ್ತು. ಸೊ ಈ ಬಿಗ್ ಬಾಸ್ ಅಲ್ಲಿ ನಾವ್ ಯಾವ್ದಾರ ಒಂದ್ ಜೆನ್ಯೂನ್ ಫ್ರೆಂಡ್ಶಿಪ್ ಅಂತ ನೋಡೋದಕ್ಕೆ ಹೋದ್ರೆ ಇವರಿಬ್ರು ಫ್ರೆಂಡ್ಶಿಪ್ ಜೆನ್ಯೂನ್ ಅಂತ ಅನ್ಸುತ್ತೆ ನೋಡೋ ಪ್ರಕಾರ. ಸೊ ಹೊರಗ್ ಬಂದ್ಮೇಲೆ ಅದ್ ನಿಭಾಯಿಸ್ತಾರೋ ಇಲ್ವೋ ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ಸದ್ಯಕ್ಕೆ ಆನ್ ಸ್ಪಾಟ್ ಈಗ ಏನ್ ನಡೀತದೆ ಅದ್ರ ಪ್ರಕಾರ ಆದ್ರೂ ಜೆನ್ಯೂನ್ ಆಗಿದೆ. ಸೊ ಈ ವಾರ ಎಲಿಮಿನೇಷನ್ ಇರ್ಲಿಲ್ಲ. ಸೊ ಅದೊಂದ್ ಸಿಹಿ ಸುದ್ದಿ ಆಯ್ತು ಇವ್ರಿಗೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ವರ್ತೂರ್ ಸಂತೋಷ್ ಅವರು ತುಕಾಲಿ ಸಂತೋಷ್ ಅವ್ರ ಜೊತೆ ಜೆನ್ಯೂನ್ ಆಗಿ ಕನೆಕ್ಟ್ ಆಗಿದಾರಾ, ಅಥವಾ ಇದು ಬರೀ ಬಿಗ್ ಬಾಸ್ ಮನೆವರೆಗೂನ ಸೀಮಿತವಾಗಿರುತ್ತಾ, ಅಥವಾ ಬಿಗ್ ಬಾಸ್ ಮನೆ ಆಚೆ ಹೋದ್ಮೇಲೆ ಇದನ್ನ ಅವರು ಮುಂದೆ ಒರ್ಸ್ಕೊಂಡು ಹೋಗ್ತಾರಾ ಅಥವಾ ಅಲ್ಲಿಂದ ಅಲ್ಲೇ ಕಟ್ ಆಫ್ ಮಾಡ್ತಾರಾ, ಯಾವ ತರ ಇರುತ್ತೆ? ಪ್ಲಸ್ ಈ ಟಾಪ್ 5, ನಿಮ್ ಪ್ರಕಾರ ಟಾಪ್ 5 ಕಂಟೆಸ್ಟೆಂಟ್ಸ್ ಬಿಗ್ ಬಾಸ್ ಫಿನಾಲೆಗೆ ಹೋಗೋದ್ರಲ್ಲಿ ಯಾರ್ಯಾರು? ಅದ್ರಲ್ಲಿ ಫಸ್ಟ್ ಸಂಗೀತ ಹೋಗಿದ್ದಾರೆ, ಇನ್ನು 4 ಸ್ಪಾಟ್ಸ್ ಇದೆ. ನಿಮ್ ಪ್ರಕಾರ 4 ಸ್ಪಾಟ್ಸ್ ಯಾರು ತುಂಬ್ತಾರೆ ಅನ್ನೋದು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನಾವು ಇದ್ರ ಬಗ್ಗೆ ನಿಮ್ ಕಮೆಂಟ್ ಸೆಕ್ಷನ್ ಅಲ್ಲಿ ಏನೇನ್ ಕಮೆಂಟ್ ಬಂದಿರುತ್ತಲ್ಲ ಆ ಕಮೆಂಟ್ ತಗೊಂಡೆ ಒಂದು ಬ್ರೀಫ್ ಆಗಿ ಒಂದು ವಿಡಿಯೋ ಮಾಡೋಣ, ಅದ್ರ ಮೇಲೆ ಮತ್ತೆ ಡಿಸ್ಕಷನ್ ಮಾಡೋಣ ಹೇಗಿರುತ್ತೆ ಹೆಂಗಿರುತ್ತೆ ಅಂತ. ಪ್ಲಸ್ ನನ್ನ ಟಾಪ್ 4 ಸಬ್ಸ್ಕ್ರೈಬರ್ಸ್ ಯಾರು ಇರ್ತಾರೆ, ಸೊ ಟಾಪ್ 4 ಸಬ್ಸ್ಕ್ರೈಬರ್ಸ್ಗೆ ಒಂದು ವಿಡಿಯೋ ಕಾಲ್ ಅಲ್ಲಿ ಒಂದು ಡಿಬೇಟ್ ಆರ್ಗನೈಸ್ ಮಾಡೋಣ, ಯಾರು ಟಾಪ್ 5 ಅಲ್ಲಿ ಬರಬೇಕು ಅಂತ. ಸೊ ಒಂದೊಂದು ಕಂಟೆಸ್ಟೆಂಟ್, ಸೊ ಪ್ರತಾಪ್ ಅವರಾಗಿರ್ಬೋದು, ವಿನಯ್ ಅವರಾಗಿರ್ಬೋದು, ಈ ತರ ಒಂದೊಂದು ಕಂಟೆಸ್ಟೆಂಟ್ ಒಬ್ಬೊಬ್ಬರನ್ನ ಆರ್ಗನೈಸ್ ಮಾಡಿ ವಿಡಿಯೋ ಕಾಲಿಗೆ ಬರೋಣ. ವಿಡಿಯೋ ಕಾಲ್ ಅಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ, ಯಾಕಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಪ್ಲಸ್ ಫಿನಾಲೆನು ಇನ್ನೇನ್ ಇನ್ನೊಂದು ಒಂದು ವಾರ ದೂರ ಇದೆ. ಸೊ ನೋಡೋಣ ಬನ್ನಿ. ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಏನು ಅಂತ.